ಗೊತ್ತೆಲ್ಲ ಕಡೆ ಫಸ್ಟ್ ಪುರಾಣ ಚಾಲು ಮಾಡಿದೆವು. 15 ವರ್ಷ ಪುರಾಣ ಮಾಡಿದೆವು ಊರಾಗ್ರಿ. ಅವಾಗ ನಿಮ್ಮಂತ ಹಿರಿಯರೆಲ್ಲ ಕೂಡಿ ಒಂದು ಮಠ ಮಾಡಂದ್ರಿ ಅಪ್ಪ, ಗೋಣ್ ಮಠ ಮಾಡಿದೇವ್ರಿ. ನಾವು ಹರಿಗೆ ಪುರಾಣ ಹೇಳ್ಕೋತ ನಮ್ಮ ಮುತ್ಯ ಮಾಡ್ದಾಗಿರ್ಲತ್ತ ಅಪಪ್ರಚಾರ ಮಾಡಿದ್ರ.
ಮೊಬೈಲ್ ತೆಗಿಯೋಣ.
ಜೈ ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ.
ಮಠ ಮೂರು ಮಠ ಮೂರು ಮಠ ರಗಡ ಐತಿಲ್ಲ, ಸಂಗಮನಾಥ ರಗಡ ಐತಿ, ಮಾಡಕ್ ಬರೋತಿ. ಒಂದೊಂದು ರೂಪಾಯಿ ಹಾಕಿದ್ರೆ ಎಷ್ಟು ಬೇಕಾದ್ರೆ ಅವ್ರ ಆ ಮುರುಕ್ ಮಠ ಮೂರು. ನಾನು ನಿನ್ನೆ ಹೇಳಿ ಇವತ್ತಾದ್ರೂ ಹೇಳ್ತೀನಿ, ನಮ್ಮಂಥ ರಾಜಕಾರಣಿಗಳು 100 ಮಂದಿ ಬರ್ತಾರೆ, 100 ಮಂದಿ ಹೋಗ್ತಾರೆ. ನೀವು ಸ್ಥಿರ ನಮ್ಮ ಸಮಾಜ, ನೀವು ಸ್ಥಿರವಾಗಿರ್ರಿ, ನಿಮ್ಮ
ಜೈ ಪಂಚಮಸಾಲಿ, ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳವ್ರಿಗೆ.
ಸಮಾಜದ ಮುಖಂಡರು ಸಮೀಪ ಅಂತ.
ಸುಕ್ಷೇತ್ರದಲ್ಲಿ ಇವತ್ತೇನೋ ಖಂಡನೀಯ ಸಭೆಯನ್ನ ನಮ್ಮೆಲ್ಲರ.
ಈ ಸಭೆಗೆ ತಾವೆಲ್ಲರೂ ಹಲವಾರು ಜಿಲ್ಲೆಗಳಿಂದ ಆಗಮಿಸಿದ್ದೀರಿ. ಈ ಖಂಡನೆಯ ಸ್ವಾಮೀಜಿಗಳ ಪಾದಗಳಿಗೆ ಮಣಿದು ಹಾಗೂ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯ ಇವತ್ತೊಂದು ನಾನು ಟ್ರಸ್ಟ್ ಅಂತ ಹೇಳೋದಲ್ಲ, ಅದು ಅವ್ರಿಗಷ್ಟೇ ಟ್ರಸ್ಟ್. ಆ ಟ್ರಸ್ಟ್ ನಮ್ಮ ಪಂಚಮಿ ಪೀಠದ ಕಡೆ ನಾವು ಮುಖ ಮಾಡಿದ್ದೇವೆ ಹೊರತು ನಿಮ್ಮ ಟ್ರಸ್ಟ್ ಅನ್ನು ನೋಡಿ ನಾವು ನಿಮ್ಮ ಪೀಠದ ಕಡೆ ಮುಖ ಮಾಡಿ ಖಂಡಿತವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹ್ಞೂ. ಹಾಂ.
ಇವತ್ತೇನು ಒಂದು 12 ಜನ ಕೂಡಿಕೊಂಡು ಅದನ್ನೊಂದು ಉಚ್ಚಾಟನೆ ಮಾಡ್ಲಿಕ್ಕೆ ಇವತ್ತು ನೀವೇನು ಉಚ್ಚಾಟನೆ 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 ಅಂತಿದ್ದೀರಲ್ಲ, ನೀವು ಉಚ್ಚಾಟನೆ ಮಾಡಿರೋದು ಅದು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಿಮ್ಮ ಪತ್ರನೂ ನಿಮ್ಮ ಹತ್ರ ಇಟ್ಕೊಳ್ಳಿ, ನಿಮ್ಮ ಉಚ್ಚಾಟನೆ ಸ್ಥಾಪನೆ ಮಾಡಿ ಕೊಡ್ತೇವೆ ಅನ್ನುವಂತ ಗಟ್ಟಿಯಾದ ಮಾತನ್ನ ಇವತ್ತು ನಾವು ಹೇಳಲಿಕ್ಕೆ ಬಯಸ್ತೇವೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳು.